ಹಾಯ್, ಇವತ್ತು ಸಂಡೇ. ಸಂಡೇ ಮಾತ್ರ ಹಾಲಿಡೇ ಅಲ್ಲ, ಈಗ ನನಗೆ ಡೈಲಿ ಹಾಲಿಡೇ. ಅಕ್ಟೋಬರ್ ತ್ರೀ ತ್ರೀಗೆ ನಮ್ಮದು ಸ್ಕೂಲ್ ಓಪನಿಂಗ್, ಅಕ್ಟೋಬರ್ ಟೂ ತನಕ ಹಾಲಿಡೇ, ದಸರಾ ಹಾಲಿಡೇ. ಎಷ್ಟು ಜಾಲಿ ಆಗ್ತದೆ. ಮತ್ತು ಇವತ್ತು ಚರ್ಚಿಗೆ ಹೋಗ್ತಿದ್ದೇವೆ. ಚರ್ಚಿಗೆ ಹೋಗಲಿ ನನ್ನ ಮನೆಗೆ ಬರುದು. ಇವತ್ತು ದೋಮದ್ ಬರ್ಡೇ, ಸಂಡೇ ಸಂಡೇ ದೋಮದ್ ಬರ್ಡೇ. ಎಷ್ಟು ಹ್ಯಾಪಿ ಆಗಿದ್ದೇನೆ. ನಾವು ದೋಮದ್ ಬರ್ಡೇ ಅಲ್ಲಿ ಸಿಕ್ಕುವ, ಆಯ್ತಾ? ನಾವೀಗ ಪಿಜ್ಜಾ ನೆಕ್ಸಸ್ ಮಾಲಿಗೆ ಬಂದಿದ್ದೇವೆ. ದೋಮಗೆ ಏನಾದರೂ ಗಿಫ್ಟ್ ತಗೊಳ್ಳೇಬೇಕಲ್ಲ, ನಂದು ಫೇವ್ರೇಟ್ ದೋಮ, ಅದಕ್ಕೆ ಮಿನಿ ಸೂಯಿಗೆ ಬಂದಿದ್ದೇವೆ. ಎಷ್ಟು ಚಂದ ಉಂಟಲ್ಲ ನಡಿದು. ಬಾರ್ಬಿ. ನೋಡಿ, ಕರೋಮಿದೆ, ಕರೋಮಿ ಡೋಲಿ ರೋಸ್ ತಗೊಂಡಿದ್ದೆ. ಇದರಲ್ಲಿ ಇದ್ದದ್ದು ನೋಡಿ, ಸ್ನಿಚ್. ಇದು ಕ್ಯಾರೆಕ್ಟರ್ ಯಾರಂತ ಗೊತ್ತಾ ನಿಮಗೆ? ಗೊತ್ತಾದರೆ ಕಮೆಂಟಲ್ಲಿ ಹೇಳಿ, ಆಯಿತಾ? ಇಲ್ಲಿ ನೋಡಿ, ಡಾಲ್ ಹೌಸ್. ಇವಳೊಂದು ಮಾರ್ಮೇಡ್.
ನಮಗೆ ಗಿಫ್ಟ್ ತಗೊಂಡ್ವಿ ನೋಡಿ. ಸೊ ನಮ್ಗೀಗ ಹಸಿವು ಆಗ್ತುಂಟು, ಸೊ ಊಟ ಮಾಡ್ಲಿಕ್ಕೆ ಹೋಗುವ. ನೋಡಿ, ಇದು ಪಕ್ಕ ನೋಡಿ, ಖಾಲಿ ಮಾತ್ರ ಕಾಣೋದು, ಫೇಸ್ ಕಾಣುದಿಲ್ಲ. ಎಷ್ಟು ಚಂದ ಕಾಣ್ತದೆ. ಮಲೈ ಚಿಕನ್ ಸೂಪ್, ಅದರೊಳಗೆ ನೂಡಲ್ಸ್ ಉಂಟು. Cheers. ನಾವೀಗ ಎಲ್ಲ ಆಗಿ ಮನೆಗೆ ಬಂದಿದ್ದೇವೆ. ಈಗ ನನಗೆ ದೋಮನಿಗೆ ಗ್ರೀಟಿಂಗ್ಸ್ ಮಾಡ್ಲಿಕ್ಕೆ ಉಂಟು. ಬನ್ನಿ ಒಳಗೆ ಹೋಗುವ. ನಾವು ದೋಮದ ಬರ್ಡೇಗೆ ಹೋಗ್ಲಿಕ್ಕೆ ರೆಡಿ. ನೋಡಿ, ನಾನು ದೋಮಗೆ ಗ್ರೀಟಿಂಗ್ಸ್ ಮಾಡಿದ್ದು. ಅಲ್ಲಿಗೆ ನೋಡಿ, ಫ್ಲವರ್ ತನಕ ಕಾಣ್ತದಲ್ಲ, ಹೀಗೆ ಫೋಲ್ಡ್ ಮಾಡಿ ದೋಮಗೆ ಕೊಡೋದು. ನೋಡಿ ಎಷ್ಟು ಚಂದ ಫ್ಲವರಿನಲ್ಲಿ ಸಿಕ್ಕುವ. ಇಲ್ಲಿ ದಸರಾಗೆಲ್ಲ ಲೈಟಿಂಗ್ ಮಾಡಿದ್ದಾರೆ ನೋಡಿ. ನಾವು ದೋಮದ್ದು ಮನೆಗೆ ಹೋಗುವ ದಾರಿಯಲ್ಲಿ ಕುದ್ರೋಳಿ ಟೆಂಪಲ್ ಉಂಟಲ್ಲ, ನೋಡಿ ಎಷ್ಟು ಚಂದ ಲೈಟಿಂಗ್ ಹಾಕಿದ್ದಾರೆ.
ಬಾಯಾಗ ಸಾಕು.
ಮಾಡಿದ್ರೆ ಸಾಕು. ಹಾಗೆ ಪೌಡರ್ ಹಾಕಿದೆ.
ಸೈಡ್ ಒಂಚೂರು ಅದು powder.
Nice, nice. Happy birthday, Doma. Stay strong and happy. I love you. You are like my mother. Not like Mother Doma, Godmother.
Hmm.
Direct ಇರ್ಬೇಕು.
ಅಲ್ಲ, ನಿಮ್ಮದು ತೋರಿಸಿ.
ಗೊತ್ತುಂಟು ಉಳ್ಳೆ.
ಟೂ ಡೇಸ್ ಬ್ಯಾಕ್ ಮಾಮಿದ್ ಸಹ ಬರ್ಡೇ ಇತ್ತು.
ನಮಗೆ ದುಬೈಗೆ ಹೋಗಿ ಪ್ರೈಸ್ ಈ ಹೋಗಿ ಇಟ್ಕೊಂಡು ಬಂದು ನಮ್ಗೆ ಐದು ಹತ್ತು ಸಾವಿರ ಉಳಿಸ್ಬೋದು.
ಸೊ ಇಬ್ಬರು ಸಹ ಒಟ್ಟಿಗೆ ಕೇಕ್ ಕಟ್ ಮಾಡ್ತಿದ್ದಾರೆ.
Ready?
ಫ್ಲೈಟಲ್ಲಿ ಬುಕ್ ಮಾಡಿ.
ಇದೆಲ್ಲ ಆಯ್ತು, ಈಗ ಫನ್ ಪಾರ್ಟ್, ಊಟ ಮಾಡುದು. ಫನ್ ಫ್ರೈ ತಿಂದ್ರಲ್ಲ ನೀವು ಸಹ? ಬರ್ತ್ಡೇ ಪಾರ್ಟಿ ಎಲ್ಲ ಆಯ್ತು, ಈಗ ಮನೆಗೆ ಹೋಗ್ತಿದ್ದೇವೆ. ಝೂಮ್. ಇನ್ನು ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತೇನೆ.